ಗಾಡಿ ಇಲ್ಲೇ ಹಚ್ಚಾನಲ್ಲ ಮಾಲಕ, ಬಾಂದೇವ್ರ ಮಾಲಕರ. ಇಲ್ಲೇ ಹಚ್ಚಾನ ಮಾಲಕ.
ಹೋದ ಬಿಡು ನೀನು.
ಗಾಡಿ ನೋಡಲ್ಲ ಹೆಂಗ ಮಿನ್ಸಲಾವತ್ತ ಹೊತ್ತ, ಗಾಡಿ ಹೆಂಗ ಮಿನ್ಸಲಾವತ್ತ.
ಏ ದೋಸ್ತ್, ನನಗೆ ಏನು ಮೊನ್ನೆ ಗಾಡಿ ನೋಡಿ ಹೋದ್ನಿಲ್ಲ, ಮೊದ್ಲು ಪಸಂದ್ ಆಗೈತಿ ಫುಲ್.
ಹಾ,
ಇವತ್ತು ಫೋನ್ಪೇ ಮಾಡೋನು, ಓದ್ಬಿಡುನು.
ಗಾಡಿ ಒಯ್ಯೋನು ಮಾಲಕನ ಕರಿ.
ಆರು ಪೂಜೆ ಹೇಳ್ಯಾರ ಅವ್ರ
ಹಾ
ಒಟ್ಟ.
ಆಯ್ತು, ಮಾಲಕನ ಕರಿ, ಮತ್ತ ಓದ್ಬಿಡ್ನು ಗಾಡಿ. ಹಾ, ಇದನ್ನ ಗಾಡಿ ತಗೋತನೋ ನೀ ಅದನ್ನ
ಆಯ್ತ, ಈ ಕಡೆ ಇತ್ತು ಅದ, ಇಲ್ಲಿ ಸಗಿಸಿದ್ದು. ಈಗ ಬರೋಬ್ಬರಿ ಬರ್ತೈತಿ ಇಲ್ಲಿ.
ಇದನ್ನ ಗಾಡಿ ಉಲ್ಟಾ ಮಾಡಿ ಹಚ್ಚನು ಇದನ್ನ.
ಇರ್ಲಿ ಇರ್ಲಿ, ಈಗ ಈಗ ಬರೋಬ್ಬರಿ ಐತಿ ಈಗ.
ಏ ಆಟ ಆಟ್ಯಾಕ ಇದು ಮಾಡತ್ತೀರಿ ಹೆಂಗೆ?
ಹೆಚ್ಚು ಕಡೆ ಹಚ್ತೀರಿ.
ಹ್ಮ್ ಹೇಳ ಹೇಳ ಗಾಡಿ ನೋಡಿ ಬರ್ನು ಹೇಳ. ನೀ ಅದನ್ನ ಗಾಡಿ ತಗೊಳಕ್ಕೆ ಚಲೋ ಐತಿ ಮಾತ್ರ ಗಾಡಿ ಕಂಡೀಷನ್ ಐತಿ ಅಲ್ಲ, ಮತ್ತ್ ತಗೊಂಡ ನೋಡಕ್ಕೆ ನಡಿ ಗಾಡಿ. ಗಾಡಿ ಅಲ್ಲಿ ಸರ್ಕಾ ಸಿರ್ಕೆ ಅದಾನು, ಸಿರ್ಕ್ಯಾನು ಇರ್ತಾನ ಅಲ್ಲಿ, ನೋಡ್ಕೊಂಡ್ ಬರ್ನು ಗಾಡಿ.
ನೋಡುನು. ಹಾಂ ಹಾಂ, ಗಾಡಿ ಚಲೋ ಐತಲ್ಲ, ಪದ್ಧತಿ ಐತಲ್ಲ.
ಏ ಗಾಡಿ ಚಲೋ ಐತಿ ಒಟ್ಟ ಗಾಡಿ ಒಟ್ಟ ನೀ ಒಟ್ಟ ಅದಕ್ಕೆ ನೀರ್ ಹಾಕುದ್ ನಾವು ದಿನ.
ಆಯ್ತು, ನಡಿ ಹೋಗೋಣ. ಆಯ್ತು,
ಬಾ ನಿಂಗೆ ಒಟ್ಟ ಗಾಡಿ ಪದ್ಧತಿ ಕೊಂಡಿಸ್ಕೊಡ್ತಾನ ನಿಂಗೆ ಗಾಡಿ ಅನಕ. ಇದನ್ನ ಗಾಡಿ ತಗೊಂಡ್ ಹೋಗೋಣ ನಮ್ಗ.
ಕಟ್ ಮಾಡ್ರಿ. ಕೂತ್ ಬಾ, ಇಲ್ಲಿ ಎದ್ದು ಹೋಗೋದು. ಹಾಂ, ನಮ್ಮ ಮಾಲಕ್ರೇ ಗಾಡಿ ತಗೋಣತ್ತಾನು ದಿನ ರೇ. ನಾ ರೀ ಎಷ್ಟು ನಡ್ಕೋತ ಹೋಗುದು, ನನಗೂ ಸಾಕಾಗೈತಿ. ಎಷ್ಟು ವರ್ಷ ಆತು, ಇಷ್ಟು ವಯಸ್ಸಾದ್ರೂ ಇಷ್ಟು ದಗದ ಮಾಡ್ರು ಬರೀ ನಡ್ಕೋತ ಹೋಗೋದಾಗೈತಿ. ಗುಂಡ್ಯಾನ್ ಕೇಳ್ತನಗಪ್ಪ ಮಗನ ಗಾಡಿ ಬಗ್ಗೆ, ಅವಾಗೆಲ್ಲ ಮಾಹಿತಿ ಇರ್ತೈತಿ. ಹಸ್ನಗಪ್ಪ ಮಗನ.
ಹಾ, ಏನ್ ಮಾಡೋದಿದೆ ಗುಂಡ್ಯ?
ಯಾನೆಲ್ಲ ಜಂಕ್ಷನ್ ಯಾನ್ ಮಾಡತ್ತಿದಿ?
ಯಾನಿಲ್ಲ ದೋಸ್ತ್, ಇಲ್ಲೇ ಇದ್ದೀನಿ ನಾನು. ಇಂತ ಎಲ್ಲ ಆರಾಮೈತ್ಲ?
ಹಾ, ಆರಾಮೈತಿಪ್ಪ ದೋಸ್ತ, ಆರಾಮೈತಿ. ಯಾನ್ ದಗದಕ್ ಹೋಗಿಲ್ಲ?
ದಗದಕ್ಕ ಯಾನಪ್ಪ ದಗದಕ್ಕ ನಮ್ಮ ಮಾಲಕ್ ಬೇರೆ ಹಿಂಗನತ್ಯಾನು, ಗಾಡಿ ತಗೋಣತ್ಯಾನು, ದಿನ ಎಟ್ ನಡ್ಕೋತ ಬರ್ತೇನತ್ಯಾನು. ನನಗೂ ಬ್ಯಾಸರ ಬಂದೈತಪ್ಪ ದಿನ ನಡ್ಕೋತ ಹೋಗಿ ನಡ್ಕೋತ ಹೋಗಿ. ಅದನ್ನ ಕೇ ಅದನ್ನ ಕೇಳಾಕ್ ಹಚ್ಚಿನಿ.
ಹಾ.
ಏನ್ ಗಾಡಿ ಕಾರ್ ಗಾಡಿ ತೊಗೊಂಡ್ರೆ ಚಲೋ ನೋ, ಏನು ರಿಕ್ಷಾ ತೊಗೊಂಡ್ರೆ ಚಲೋ, ಹೆಂಗೈತೀನಿ?
ಏ ಕಾರ್ ಗಾಡಿ ರಿಕ್ಷಾ ಏನ್ ಮಾಡ್ತು ಮಲ್ಲ ವಿಮಾನ ತಗೋನಿ.
ಏ ವಿಮಾನ ಅಂತ ತಗೋಯ್ತು ಮಳ, ನಮ್ಮಲ್ಲಿ ಜಾಗ ಇಲ್ಲ ಹಚ್ಚಾಕ. ಹಾ, ಇಲ್ಲಿ ಹಾಕ್ತಿರಲ್ಲ ಏನಿ?
ಹಾ. ಎಣ್ಣೆ ಇಲ್ಲಿ ಹಾಕ್ತೀವಿ ನೋಡ್ ಮಗ.
ಏ ಭಾರಿ ಐತಪ್ಪ ಗಾಡಿದ.
ಇಲ್ಲ, ಹಾ, ಇದು ಗಾಡಿ ಬಾರಿ ಐತಿ. ಮತ್ತ ಹಾ ದೋಸ್ತ.
ದೋಸ್ತ, ನೀ ಎಂಥ ಜಾಗ ಕರ್ಕೊಂಬಂದ್ಲ ನನ್ನ, ಭಾರಿ ಜಾಗ ಕರ್ಕೊಂಬಂದಿ.
ಏ ದೋಸ್ತ, ಗಾಡಿ ಬಾಳ ಬಾರಿ ಐತಿ. ಜಂಕ್ಷನ್ ಒಂದು ಮಾತು ಕೇಳಿ ಕೇಳಿ ರೇಟ್ ಅದು ಕೇಳಕ್ಕೆ.
ಇಂತ್ರಿ ರೇಟ್ ಎಷ್ಟು ಹೇಳ್ತಣ್ಣ?
ಏನ ಇದ್ರ ಮುಂದ ನಾಲ್ಕು ಪೂಜೆ.